ಇವತ್ತು ಸಿದ್ದರಾಮಯ್ಯ ಸಾಹೇಬರ ಮೇಲೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ karnataka ರಾಜ್ಯದ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಏನು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೋ ಅದು ಕಾನೂನು ಬಾಹಿರವಾಗಿದೆ. ಹಾಗೂ ಏನು ರಾಜ್ಯಪಾಲರು TJ ಅಬ್ರಹಾಂ ಅವರಿಂದ ದೂರನ್ನ ಸ್ವೀಕರಿಸಿದ 24 ಗಂಟೆಯೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಶೋಕಸ್ ನೋಟಿಸ್ ಕೊಟ್ಟಿರುವುದು ಕಾನೂನು ಬಾಹಿರ ಅಂತ ನಾವಾದರೂ ಭಾವಿಸ್ತೀವಿ. ಈ ಒಂದು ಏನು ಇವತ್ತು ರಾಜ್ಯದಲ್ಲಿ ಕಂಡರಿಯದಂತಹ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಸಾರಿ ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿದ್ದಾರೆ. ಇದನ್ನ ಸಹಿಸದಂತ ಕೆಲವು ವಿರೋಧ ಪಕ್ಷದ ನಾಯಕರುಗಳು ಇಂಥ TJ ಅಬ್ರಹಾಂನಂತಹ ಒಬ್ಬ ಸಾಮಾಜಿಕ ಕಾರ್ಯಕರ್ತರು ಅಂತ ಹೇಳ್ಕೊಂಡು ಕೆಲವು ಆಮಿಷಗಳಿಗೆ ಒಳಗಾಗಿರುವಂತ ಈ TJ ಅಬ್ರಹಾಂ ಮುಖಾಂತರ ಅವರ ಮೇಲೆ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿರೋದು ನಾವು ತೀವ್ರವಾಗಿ ಖಂಡಿಸ್ತೀವಿ. TJ ಅಬ್ರಹಾಂ ಅವರು ಕೊಟ್ಟಿರುವಂತ ದೂರು ನ್ಯಾಯಸಮ್ಮತವಾಗಿದ್ರೆ ನಾವು ಕೂಡ ಅದಕ್ಕೆ ಬೆಂಬಲವಾಗಿರ್ತೀವಿ. ಅವರು ಕೊಟ್ಟಿರೋಂಥ ದೂರು ಸುಳ್ಳು. ಯಾಕಪ್ಪ ಅಂದ್ರೆ ಈ ಹಿಂದೆ ಕೂಡ ನಾವು ಮಾಧ್ಯಮಗಳಲ್ಲಿ ನೋಡಿದೀವಿ, IAS ಅಧಿಕಾರಿಗಳನ್ನ, ಒಳ್ಳೊಳ್ಳೆ ಅಫಿಷಿಯಲ್ಸ್ನ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಮೇಲೆ ದೂರು ಕೊಟ್ಟಿರುವಂತ ಉದಾಹರಣೆಗಳು ಸಾಕಷ್ಟು ಇದಾವೆ. ಮೊನ್ನೆ ಮೊನ್ನೆ ತಾನೇ ನಾವು ಮೀಡಿಯಾದಲ್ಲಿ ಕೂಡ ನೋಡಿದ್ವಿ, ನಿವೃತ್ತ ಲೋಕಾಯುಕ್ತರು ಸಂತೋಷ್ ಹೆಗಡೆ ಅವರು ಕೂಡ ಅವ್ರ ಮೇಲೆ ಇರುವಂತ ಆರೋಪ, ಅವ್ರು ಯಾವ ರೀತಿ ನಡ್ಕೊಂತಾ ಇದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ವಿವರವಾಗಿ ತಿಳಿಸಿದ್ದಾರೆ ಮೀಡಿಯಾಗಳಲ್ಲಿ. ಹಾಗಾಗಿ ಇವತ್ತೇನಾದ್ರೂ ನಾವು ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ದಲಿತರಾಗಿರ್ಬೋದು, ನಾವೇನಾದ್ರೂ ಇವತ್ತು ಒಂದು ಮುಖ್ಯ ವಾಹಿನಿ ಬರ್ತಾ ಇದೀವಿ ಅಂದ್ರೆ ಅದಕ್ಕೆ ನೇರ ಕಾರಣಕರ್ತರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳ್ಕೊಳ್ಳೋದ್ರಲ್ಲಿ ಹೆಮ್ಮೆ ಪಡ್ತೀನಿ. ಇಂಥ ಒಂದು ಹಿಂದುಳಿದ ವರ್ಗದಿಂದ ಬಂದಂತ ಒಂದು ನಾಯಕರನ್ನ ತಾವುಗಳೆಲ್ಲರೂ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪನ ಮಾಡ್ತಾ ಇರೋದು ಇದು ನ್ಯಾಯಸಮ್ಮತವಲ್ಲ. ದಯಮಾಡಿ ನೀವೇನಾದ್ರೂ ಅವ್ರ ಮೇಲೆ ಆರೋಪ ಮಾಡ್ತಾ ಇರೋದು ನಿಜಾನೇ ಆದ್ರೆ ಅದಕ್ಕೆ ಆದಂತ ಕಾನೂನಿದೆ, ತನಿಖೆ ಆಗಲಿ, ಅದಕ್ಕೆ ನಾವು ಕೂಡ ಸಮ್ಮತಿಸ್ತೀವಿ. ಆದ್ರೆ ಇಂಥ ಒಂದು ಹಿಂದುಳಿದ ಸಮಾಜದಿಂದ ಬಂದಿರೋಂಥ ಒಂದು ನಾಯಕರನ್ನ ಒಂದು ತುಳಿಯುವಂತ ಕೆಲಸಕ್ಕೆ ದಯಮಾಡಿ ತಾವ್ಯಾರು ಹೋಗ್ಬಾರ್ದು. ಆ ರೀತಿ ಏನಾದ್ರೂ ತಾವುಗಳು ಅವ್ರನ್ನ ನಾವು ಈ ಏನು ಒಂದು ಅಧಿಕಾರದಿಂದ ಕೆಳಗಡೆ ಇಳಿಸ್ತೀವಿ ಅನ್ನೋ ಒಂದು ಹುನ್ನಾರ ನಡೀತಿದ್ರೆ ಖಂಡಿತ ನಮ್ಮ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರು ನಾವ್ ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಾವು ಕೂಡ ನಮ್ಮ ಸಮಾಜದವರು ಕೂಡ ಎಲ್ಲ ಇರ್ತೀವಿ. ಆದ್ರೆ ಇಲ್ಲಿ ಒಂದೇ ಒಂದು ವಿಚಾರ ಸೂಕ್ಷ್ಮ ಗಮನಿಸಬೇಕು. TJ ಅಬ್ರಹಾಂ ಅವರು ಏನಿದ್ದಾರೆ, ನಾವೊಬ್ರು ಸಾಮಾಜಿಕ ಹೋರಾಟಗಾರ ಅಂತ ಹೇಳಿ ಎಲ್ಲಾರ್ಗೂ ಬ್ಲಾಕ್ ಮೇಲ್ ಮಾಡ್ಕೊಂಡು ಅವ್ರ ಜೀವನ, ಅವ್ರ ಪ್ರವೃತ್ತಿನ ಬ್ಲಾಕ್ ಮೇಲ್ ಮಾಡುವಂತದ್ದಾಗಿದೆ. ಹಾಗಾಗಿ ಇದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಕಾನೂನು ಅಧಿಕಾರಿಗಳು ಯಾರಿದ್ದಾರೋ ಅದೇ ರೀತಿ ಅವರ ಯಾರು TJ ಅಬ್ರಹಾಂ ಅವರನ್ನ ತನಿಖೆಗೊಳಪಡಿಸಿ ಅವರ ಕೂಡಲೇ ಬಂಧಿಸಿ ಅವರ ಬ್ರೈನ್ ವಾಷಿಂಗ್ ಮಾಡಬೇಕು. ಬ್ರೈನ್ ವಾಷಿಂಗ್ ಮಾಡಿದಾಗ, ತನಿಖೆ ಮಾಡಿದಾಗ ಮಾತ್ರ ಇದರ ಹಿಂದೆ ಏನು ಹುನ್ನಾರ ನಡೀತಾ ಇದೆ.